Hello, good morning. ಹೇಗಿದ್ದೀರಾ ನೀವೆಲ್ಲರೂ? ನಾನು ಕೂಡ ಚೆನ್ನಾಗಿದ್ದೇನೆ. ಈಗ ಬೆಳಿಗ್ಗೆ ಇದ್ದು ನಾನು ಇವತ್ತು ಎನಿಸಿದೆ ಒಂದು ಮಿನಿ ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತ. ತುಂಬ ದಿವಸ ಆಯಿತು. ಅಟ್ಲೀಸ್ಟ್ ಇವತ್ತು ನಾನು ಅಂದ್ಕೊಂಡೆ ಸ್ವಲ್ಪ ಆದರೂ ಎಫರ್ಟ್ ಹಾಕಿ ಒಂದು ಸ್ಮಾಲ್ ಆದರೂ ಕೂಡ ಓಕೆ ಒಂದು ವ್ಲಾಗ್ ಮಾಡುವ ಅಂತ ಇವತ್ತು ಸ್ಟಾರ್ಟ್ ಮಾಡೋಣ. ಆದರೆ ಇವತ್ತು ವ್ಲಾಗ್ ಕೂಡ ತುಂಬ ಬ್ಯೂಟಿಫುಲ್ ಆಗಿ ಹೋಗ್ತಾ ಇದೆ ಅಂತ ನಾನು ಅನ್ಕೋತಿದ್ದೇನೆ. ಯಾಕಂತ ಹೇಳಿದ್ರೆ ನಾನು ಬೆಳಿಗ್ಗೆ ಬೆಳಿಗ್ಗೆ ಏಳುವಾಗ ಮಳೆ ಸ್ಟಾರ್ಟ್ ಆಗಿತ್ತು, ಈಗ ಸ್ವಲ್ಪ ನಿಂತಿದೆ, ಆದರೂ ಕೂಡ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ವೆದರ್ ಇವತ್ತು. ಬನ್ನಿ ನಿಮಗೆ ಕೂಡ ತೋರಿಸ್ತೇನೆ, ನೋಡಿ ನೀವು ಕೂಡ. ವೆದರ್ ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಕೂಲ್ ಕೂಲ್ ಅಲ್ಲ. ಈಗ ಮಳೆ ನಿಂತಿದೆ, ಇನ್ನು ಸದ್ಯದಲ್ಲೇ ಈಗ ಸ್ವಲ್ಪ ಸ್ವಲ್ಪ ಬರ್ತಿದೆ. ಅಷ್ಟು ಕ್ಯಾಮರಾದಲ್ಲಿ ಸರಿಯಾಗಿ ಕಾಣಲಿಕ್ಕಿಲ್ಲ, ಆದರೆ ಸ್ವಲ್ಪ ಬರ್ತಾ ಇದೆ, ಸ್ವಲ್ಪ ಸ್ವಲ್ಪ. ಆದರೆ ಜೋರು ಬರುವಾಗ ಕೂಡ ನಿಮಗೆ ತೋರಿಸ್ತೇನೆ ಆಯಿತಾ. ಅಂದರೆ ನನಗೆ ಹಾಗೆ ಅನಿಸ್ತದೆ ಇವತ್ತು ಇಡೀ ದಿವಸ ಮಳೆ ಇರ್ಬೋದು ಅಂತ. ಹೀಗೇನೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಚಿಟ್ಟೆ ಚಿಟ್ಟೆ ಬಣ್ಣದ ಚಿಟ್ಟೆ ನೋಡಿದರೆ ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಸೌಂಡ್ ಬರ್ತಿದಲ್ಲ, ಅದು ಕೀಟ, ಅದು ಎಷ್ಟು ಸಣ್ಣ ಸಣ್ಣ ಕೀಟ ಇರುತ್ತೆ ಅದರದ್ದು. ಇದರದ್ದು ಸೌಂಡ್ ನೋಡಿ, ಕೀಟದಿಂದ ಬರುವ ನ್ಯಾಚುರಲ್ ಮ್ಯೂಸಿಕ್ ಕೊಡ್ತಿದೆ ನನ್ನ ವಿಡಿಯೋಗೆ. ಅದೊಂದು ಸಾಂಗ್ ನೆನಪು ಬಂತಿದ್ದು ನೋಡುವಾಗ, ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ, ಹಾಗೆ ಇದೆ ಅಲ್ಲ ನೋಡಿ. ಮಳೆ ನಿಂತು ಹೋದ್ಮೇಲೆ ಇದರ ಮೇಲೆ ನೋಡಿ ಹೇಗೆ ನೀರು ನಿಂತಿದೆ ಅಂತ, ಹನಿ ಹನಿ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದೆಲ್ಲ. ಈ ಥರ ಹೂಗಳು ಅರಳುದೇ ನೋಡೋದೊಂದು ಖುಷಿ. ಈಗ ಒಳಗೋಗಿ ನೋಡುವ ಅಮ್ಮ ಏನು ಮಾಡ್ತಿದ್ದಾರೆ ಬ್ರೇಕ್ಫಾಸ್ಟಿಗೆ ಅಂತ ನಾನೀಗ ತೋರಿಸ್ತೇನೆ. ಬನ್ನಿ ಬನ್ನಿ ಒಳಗೋಗುವ. ನೋಡಿ ಒಳಗೆ ಬಂದರೆ ಇಲ್ಲಿ ಅಮ್ಮ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಿದ್ದಾರೆ. ಇವತ್ತು ಪೋಹ ಮಾಡ್ತಿದ್ದಾರೆ ಅಂತೆ. ಈಗ ನಾನು ಕಾಯ್ತಾ ಇದ್ದೇನೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ. ಅಂದರೆ ಹೊರಗೆ ವೆದರ್ ಕೂಡ ಎಷ್ಟು ಕೂಲ್ ಕೂಲ್ ಆಗಿದೆ, ಒಳಗೆ ಬಿಸಿ ಬಿಸಿ ಚಹಾ ಮತ್ತು ಪೋಹ ಜೊತೆ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಮಾಡುವ ಅಂತ. ಇಲ್ಲಿಗೆ ಈಗ ಪೋಹ ರೆಡಿ ಆಗಿದೆ, ಬ್ರೇಕ್ಫಾಸ್ಟಿಗೆ ರೆಡಿ ಆಗಿದೆ. ಮತ್ತು ಈಚೆ ಕಡೆ ಪೋಹ ಬ್ರೇಕ್ಫಾಸ್ಟಿಗೆ ಇವತ್ತು. ಟೀ ಅಪ್ಪ ಅಮ್ಮನೇ, ನನಗೆ ಇಲ್ಲಿ ಕಾಫಿ ರೆಡಿ ಆಗ್ತಿದೆ. ಈಗ ನಾನಿಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಿದ್ದೇನೆ, ಪೋಹ ಹಾಗೆ ಕಾಫಿ. ಹೊರಗದು ಕೂಲ್ ಕೂಲ್ ವೆದರ್ ಜೊತೆ ಹಾಟ್ ಹಾಟ್ ಬ್ರೇಕ್ಫಾಸ್ಟ್. ಇನ್ನು ಮುಂದೆ ಅಮ್ಮ ಒಂದು ರೆಸಿಪಿ ಮಾಡಿ ತೋರಿಸ್ತಾರೆ ಅಂತ ಹೇಳಿದ್ದಾರೆ, ಮಳೆಗಾಲದ ಸ್ಪೆಷಲ್ ಅದು ಗಟ್ಟಿ ಮಾಡ್ತಾರೆ ಅಂತ.
ಅದು ಹೂ ಕೊಯ್ದು ಕೂಡ ಆಯಿತು, ಆದರೆ ಈಗ ಮಳೆಗಾಲ ಆದ್ರಿಂದ ತುಂಬ ಕಡಿಮೆ ಹೂ ಇಷ್ಟೇ ನೋಡಿ.
ಅಪ್ಪ ಹೂ ಕೊಯ್ದು ತಂದರು, ಈಗ ಅಮ್ಮ ಹೂ ಕಟ್ಟಿದ್ದಾರೆ. ಇಲ್ಲಿ ಸ್ವಲ್ಪನೇ ಇದೆ, ಮಳೆಗಾಲ ಆದ್ರಿಂದ ತುಂಬ ಕಡಿಮೆ ಇರುತ್ತೆ ಹೂ.
ಈಗ ಜೋರಾಗಿ ಮಳೆ ಕೂಡ ಸ್ಟಾರ್ಟ್ ಆಯಿತು. ಎಷ್ಟು ಕತ್ತಲೆ ಕತ್ತಲೆ ಬಿದ್ದಿದೆ ಅಂದ್ರೆ ಅಷ್ಟು ಜೋರ ಮಳೆ ಇರ್ಬೋದು ಇವತ್ತು. ಇಲ್ಲಿ ನೋಡಿ, ಬೂದು ಕುಂಬಳಕಾಯಿ ನಮ್ಮ ಮನೆಯಲ್ಲಿ ಆದದ್ದು ಎಷ್ಟು ಉಳಿದಿದೆ. ತುಂಬಾ ಆದದ್ದು, ಎಲ್ಲರಿಗೆ ಕೊಟ್ಟು ನಾವು ಕೂಡ ತುಂಬಾ ತಿಂದ್ವಿ, ಇನ್ನೂ ಕೂಡ ಎಷ್ಟು ಉಳಿದಿದೆ ನೋಡಿ. ಈಗ ಮಳೆ ಸೌಂಡ್ ಬರ್ಬೋದು ಹೊರಗಡೆ ವಿಡಿಯೋದಲ್ಲಿ. ಮಳೆಗಾಲದಲ್ಲಿ ಇಲ್ಲಿ ನಾವು ವೆರೈಟಿ ವೆರೈಟಿ ಖಾದ್ಯಗಳು ಮಾಡ್ತೇವೆ. ಹಾಗೆ ಹಲಸಿನ ಹಣ್ಣಿಂದ ನನಗೆ ಕೂಡ ಅದು ಗಟ್ಟಿ ಅಂದರೆ ತುಂಬ ಇಷ್ಟ. ಅದು ನಾವು ಮಾಡೋದೇ ನಾರ್ಮಲಿ ಅದು ಹಲಸಿನ ಹಣ್ಣು ಸಿಗುವಾಗ ಮಳೆಗಾಲದಲ್ಲಿ ಈ ರೀತಿ ಇರುವಾಗಲೇ ತಿನ್ನಲಿಕ್ಕೆ ಅದು ತುಂಬ ಮಜಾ ಕೊಡುತ್ತೆ. ಮತ್ತು ಅದು ತಿನ್ನಲಿಕ್ಕೆ ಮನಸ್ಸು ಬರೋದು ಕೂಡ ಈ ಟೈಮಲ್ಲೆಲ್ಲ, ಯಾಕಂದರೆ ನಮಗೆ ಹೊರಗೆ ಹೋಗಲಿಕ್ಕೆ ಆಗಲ್ಲ, ಅಂದರೆ ಹೊರಗೆ ಮಳೆ ಎಲ್ಲ ಇರುತ್ತೆ, ಏನು ಮಾಡಲಿಕ್ಕೆ ಕೂಡ ಆಗಲ್ಲ. ಸೊ ಹಾಗೆ ಇರುವಾಗ ನಾವು ಮನೆಯಲ್ಲೇ ಇರ್ತೇವೆ, ಆದ್ದರಿಂದ ಏನಾದರೂ ಒಂದು ಸ್ಪೆಷಲ್ ಮಾಡಿ ತಿನ್ನುವ ಅಂತ ನಮಗೆ ಅನಿಸುತ್ತೆ. ಹಾಗೆಯೇ udupi mangalore ಲ್ಲಿ ತುಂಬ ವೆರೈಟಿ ವೆರೈಟಿ ಆಫ್ ಖಾದ್ಯ ಮಾಡ್ತಾರೆ ಹಲಸಿನ ಹಣ್ಣದು. ಈಗ ಅದರದ್ದೇ ಆದ ಸ್ಪೆಷಲ್ ಮೇಳ ಎಲ್ಲ ನಡೀತಾ ಇರುತ್ತೆ. ಮೊದಲು ಅಂಥದ್ದೇ ಇರಬೇಕು, ನನಗೆ ಅಷ್ಟು ಏನು ಐಡಿಯಾ ಇಲ್ಲ, ಆದರೆ ಈಗ ಅದರದ್ದು ಸ್ಪೆಷಲ್ ಮೇಳಗಳೆಲ್ಲ ಸ್ಟಾರ್ಟ್ ಆಗಿವೆ. ಅಲ್ಲ, ತುಂಬ ಹಪ್ಪಳ ಮಾಡ್ತಾರೆ, ಮತ್ತು ವೆರೈಟಿ ವೆರೈಟಿ ಆಫ್ ತಿಂಡಿ ಮಾಡ್ತಾರೆ ಅದರಲ್ಲಿ. ನೀವೆಲ್ಲ ನೋಡಿರ್ಬೋದು. ಈಗ ಹಲಸಿನ ಗಡ್ಡಿ ಮಾಡುವ ನಮ್ಮದು ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಮತ್ತು ಇಲ್ಲಿ ಕರೆಂಟ್ ಅದು ಹೇಳಿಕ್ಕಾಗಲ್ಲ ಯಾವಾಗ ತೆಗಿತಾರೆ ಅಂತ. ಆ್ಯಕ್ಚುಲಿ ನಾನು ಅಮ್ಮ ಹೇಳಿದ್ರು ನಾನು ಬೆಳಿಗ್ಗೆನೇ ರೆಡಿ ಮಾಡಿ ಇಡ್ತೇನೆ, ನಾನೇ ಅವರಿಗೆ ನಿಲ್ಲಿಸಿದೆ ಸ್ವಲ್ಪ ನನಗೆ ವೀಡಿಯೋದಲ್ಲಿ ತೋರಿಸ್ಲಿಕ್ಕಿದೆ, ಆಮೇಲೆ ಮಾಡುವ ಅಂತ. ಈಗ ಆ್ಯಕ್ಚುಲಿ ಇಲ್ಲಿ ಕರೆಂಟ್ ತೆಗಿತಾರಲ್ಲ, ಆಮೇಲೆ 9 ಗಂಟೆ ಆದಮೇಲೆ ಯಾವಾಗ ಹೋಗ್ತದೆ ಅಂತ ಹೇಳಿಕ್ಕಾಗಲ್ಲ. ಈಗ 2 ಸಲ ಹೋಗಿ ಆಯಿತು, ನಾವು ರೆಡಿ ಮಾಡಿ ಆಗಲಿಂದ ಕಾಯ್ತಾ ಇದ್ದೇವೆ. ಈಗ ಇಲ್ಲಿ ರೆಡಿ ಮಾಡಿಟ್ಟಿದ್ದೇವೆ. ಮತ್ತು ಇಲ್ಲಿ ಅಮ್ಮ ಇದರ ರೆಸಿಪಿಯನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ, ತಿಳಿಸ್ತಾರೆ. ಬನ್ನಿ ಅವರ ಹತ್ರ ಕೇಳ್ತೇನೆ. ಅಮ್ಮ, ಸ್ವಲ್ಪ ಅದರ ರೆಸಿಪಿ ಬಗ್ಗೆ ನೀವು ತಿಳಿಸಿಕೊಡ್ಬಹುದಾ?
1 kg
ಸ್ಟಾರ್ಟ್ ಏನಾ ಅಷ್ಟು ಬೇಗ? ಸ್ವಲ್ಪ ನಿಲ್ಲಿ. ಹಾ, ಸ್ಟಾರ್ಟ್ ಈಗ.
ನಾನು 1 kg ಅಕ್ಕಿಯನ್ನು, ಅಂದರೆ ಅರ್ಧ kg ಕುಚ್ಚಲಕ್ಕಿ ನಾವು ಊಟ ಮಾಡುವ, ಮತ್ತು ಅರ್ಧ kg ration ಅಕ್ಕಿ, ಅದು ಸಹ ಊಟ ಮಾಡುವ ಅಕ್ಕಿಯನ್ನು ನಿನ್ನೆ ಸಂಜೆನೆ ನಾನು ನೆನೆದು ಒಳ್ಳೆ ಮಾಡಿ ತೊಳೆದು ನೆನೆದಿಟ್ಟದ್ದು. ಯಾಕಂದರೆ ಇದು ಸ್ವಲ್ಪ ಕಡಿಯಲಿಕ್ಕೆ ಗಟ್ಟಿ, ಅದರಿಂದ ತುಂಬ ಯಾವಾಗ ಅದು ಚೆನ್ನಾಗಿ ಮೆದು ಆಗ್ತದೆ, ಅದು ಸುಲಭ ಆಗ್ತದೆ, ಯಾಕೆಂದರೆ ಅದು ಗ್ರೈಂಡರ್ನಲ್ಲಿ ಕಡಿತರಿಂದ.
ಮೆದು ಆಗುತ್ತೆ.
ಮತ್ತು 1 kg ಹಲಸಿನ ಹೋಳುಗಳು ಕ್ಲೀನ್ ಮಾಡಿ, ಒಳ್ಳೆ ಕ್ಲೀನ್ ಮಾಡಿ ಇಟ್ಟದ್ದು. ಒಂದು ಮೀಡಿಯಂ ತೆಂಗಿನಕಾಯಿಯಲ್ಲಿ ಒಂದು ಅರ್ಧದಷ್ಟು ಹೋಳುಗಳನ್ನು ನಾನು ಸಪೂರ ಕಟ್ ಮಾಡಿ ಇಟ್ಟಿದ್ದೇನೆ ಮತ್ತು ಒಂದು ತುಂಡಿನದನ್ನು ತುರಿದಿಟ್ಟಿದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ಕರಿಮೆಣಸು. ಈಗ ನಾನು ತೋರಿಸ್ತೇನೆ. ಈ ಹೋಳುಗಳನ್ನು ಡೈರೆಕ್ಟಾಗಿ ಗ್ರೈಂಡರ್ಗೆ ಹಾಕಲಿಕ್ಕೆ ಆಗುವುದಿಲ್ಲ, ಯಾಕೆಂದರೆ ಅದು ಕಲ್ಲಿನ ಅಡಿಯಲ್ಲಿ ಸಿಕ್ಕಿಕೊಳ್ತದೆ. ಅದರಿಂದ ಅದನ್ನು ನಾನು ಮಿಕ್ಸರಿಗೆ ಹಾಕಿ ರುಬ್ಬಿ ಕಲ್ಲಿಗೆ ಹಾಕ್ತಾ ಇದ್ದೇನೆ. ಆಗ ಅದು ಸುಲಭ ಆಗ್ತದೆ, ನಮಗೆ ಏನು ತೊಂದರೆ ಆಗುದಿಲ್ಲ. ನೋಡಿ, ಈಗ ಮಿಕ್ಸರಿಗೆ ಹಾಕಿದ್ದೆ ನಾನು.
ಇದಕ್ಕೆ ಬೇಕಾದರೆ ನಿಮಗೆ ರುಚಿಗೆ ಬೇಕಾದಷ್ಟು ಬೆಲ್ಲವನ್ನು ಹಾಕ್ಬೋದು. ನಮಗೆ ಬೆಲ್ಲದಲ್ಲಿ ಅಷ್ಟು ಇಷ್ಟ ಇಲ್ಲ. ಯಾರಿಗೆ ಸಿಹಿ ಜಾಸ್ತಿ ಬೇಕು ಅವರು ಬೆಲ್ಲವನ್ನು ನಿಮಗೆ ರುಚಿಗೆ ತಕ್ಕಷ್ಟು ಆ್ಯಡ್ ಮಾಡ್ಬೋದು. ನೋಡಿ, ಈಗ ನಾನು ಮಿಕ್ಸರಿಗೆ ಹಾಕಿ ಹೀಗೆ ರುಬ್ಬಿ ಇಟ್ಟೆ. ಯಾಕೆಂದರೆ ಅದು ಇಡೀ ಹೋಳುಗಳನ್ನು ಹಾಕಿದರೆ ಹಲ್ಲಿಗೆ ಸಿಕ್ಕಿಕೊಳ್ತದೆ. ಹೀಗೆ ಮಾಡಿ ನಾವು ಮಿಕ್ಸರ್ ಗ್ರೈಂಡರ್ಗೆ ಹಾಕೋದ್ರಿಂದ ನಮಗೆ ಸುಲಭ ಆಗ್ತದೆ. ನೀವು ಇದನ್ನು ಹೀಗೇನೆ ಯೂಸ್ ಮಾಡಿ. ಈಗ ನಾನು ಅಕ್ಕಿಯನ್ನು ಗ್ರೈಂಡರ್ಗೆ ಹಾಕ್ತಾ ಇದ್ದೇನೆ. ಮೊದಲು ನಾನು ಗ್ರೈಂಡರನ್ನು ಸ್ಟಾರ್ಟ್ ಮಾಡ್ತೇನೆ. ಯಾಕೆಂದರೆ ಯಾವಾಗಲೂ ಕುಚ್ಚಲಕ್ಕಿ ಹಾಕುವಾಗ ಗ್ರೈಂಡರನ್ನು ಸ್ಟಾರ್ಟ್ ಮಾಡಿ ಅಕ್ಕಿಯನ್ನು ಹಾಕಬೇಕು. ನಾನೀಗ ಒಂದು 20-25 ಕಾಳು ಮೆಣಸನ್ನು ಹಾಕ್ತಾ ಇದ್ದೇನೆ. ಯಾಕೆಂದರೆ ಇದು ಹಲಸಿನ ಇದು ಗಟ್ಟಿ ಮಾಡೋದು ಯಾವಾಗಲೂ ಗ್ಯಾಸ್ ಇರ್ತದೆ, ಗ್ಯಾಸ್ಟ್ರಿಕ್ ಇರೋದು. ಅದರಿಂದಲೇ ಇದು ಹಾಕಿದರೆ ಸ್ವಲ್ಪ ಗ್ಯಾಸ್ನ ರಿಲೀಫ್ ಆಗ್ತದೆ.
ಇಲ್ಲಿ ಈಗ ಅವರು ಹೇಗೆ ಅದನ್ನು ಕಡಿಯುವುದಂತ ತೋರಿಸಿಕೊಟ್ಟು ಅಕ್ಕಿಯನ್ನೆಲ್ಲ. ಇನ್ನು ಮುಂದೆ ಮಾಡುವಾಗ ಅದು ಒಂದು ಎಲೆಯಲ್ಲಿ ಹಚ್ಚಿ ಮಾಡಬೇಕಾಗುತ್ತೆ. ಅದು ಯಾವ ಎಲೆ ಅಂತ ಹೇಳಿದ್ರೆ ಸಾಗ್ವಾಣಿ ಮರ ಅಂತ ಇದೆ, ಆ ಮರದ್ದು ಎಲೆ. ನಾನು ಕೂಡ ಅಮ್ಮನಿಗೆ ಕೇಳಿದೆ, ಅದೇ ಎಲೆ ಯಾಕೆ ಯೂಸ್ ಮಾಡಬೇಕು, ಬಾಳೆ ಎಲೆ ಕೂಡ ನಾವು ಯೂಸ್ ಮಾಡ್ಬೋದು ಅಲ್ಲ ಅಂತ. ಅದಕ್ಕೆ ಅವರೇ ಹೇಳ್ತಾರೆ, ಕೇಳಿ ಇಲ್ಲಿ. ಅಮ್ಮ, ಇದು ಸಾಗ್ವಾಣಿ ಮರದ ಎಲೆ ಯಾಕೆ ಯೂಸ್ ಮಾಡ್ಬೇಕಾಗತ್ತೆ?
ಮೊದಲಿನಿಂದಲೂ ನಮ್ಮ ಪೂರ್ವಜರು ಸಾಗುವಾಣಿ ಮರದ ಎಲೆಯಿಂದಲೇ ಇದನ್ನು ಮಾಡಿದ್ದು. ಯಾಕೆಂದರೆ ಅವರಿಗೆ ನಮಗಿಂತಲೂ ತುಂಬ ಗೊತ್ತು. ಅದರಲ್ಲಿ ಒಂದು ಸಾಗುವಾಣಿ ಮರದ ಎಲೆಯಲ್ಲಿ ಒಂದು ಮದ್ದಿನ ಗುಣ ಇದೆ. ಮತ್ತೆ ಅದು ಗಟ್ಟಿ ಮಾಡುವಾಗ ನೋಡಿ ಅದು ಕೆಂಪಾಗ್ತದೆ. ನಾವು ಬಾಳೆ ಎಲೆಯಲ್ಲಿ ಮಾಡಿದರೆ ಆ ಕಲರ್ ಅದಕ್ಕೆ ಬರುವುದಿಲ್ಲ. ಆ ಗಟ್ಟಿಯನ್ನು ಹೊರಗಿನಿಂದ ನೀವು ನೋಡಿ ಹೇಗೆ ಕೆಂಪಾಗಿ ಬರ್ತದೆ. ತಿನ್ನಲಿಕ್ಕೆ ಸಹ ಟೇಸ್ಟ್ ಉಂಟು ಮತ್ತು ನೋಡಲಿಕ್ಕೆ ಸಹ ತುಂಬ ಖುಷಿ ಆಗ್ತದೆ. ಅದು ಹೆಚ್ಚು ನನಗೆ ಆ ವಿಷಯ ಗೊತ್ತಿಲ್ಲ, ಆದರೂ ನನಗೆ ಸಹ ಅದು ತುಂಬ ಇಷ್ಟ.
ಆಯ್ತು. ಸೊ ಹಾಗೆ ಆ ಮರ ಕೂಡ ನಮ್ಮ ಏರಿಯಾದಲ್ಲಿ ಇದೆ, ಹತ್ತಿರನೇ ಇದೆ. ಮತ್ತೆ ಈಗ ತರ್ಲಿಕ್ಕಾಗಲ್ಲ, ಯಾಕಂದ್ರೆ ಮಳೆ ಬರ್ತಾ ಇದೆ. ಹಾಗೆ ಅದು ಮಳೆ ನಿಂತ ಮೇಲೆ ನಾನು ಮತ್ತೆ ಅಮ್ಮ ಅಲ್ಲಿ ಹೋಗುವಾಗ ನಿಮ್ಗೆ ಆ ಮರ ಕೂಡ ತೋರಿಸ್ತೇವೆ, ಆಯ್ತಾ?
ನೋಡಿ, ಈಗ ಹಿಟ್ಟು ರೆಡಿ ಆಯಿತು. ಎಷ್ಟು ಹಿಟ್ಟಾಯಿತು ನೋಡಿ, 1 kg ಅಕ್ಕಿಯಲ್ಲಿ. ನಾವು ಮಾಡುವ ರೀತಿಯಲ್ಲಿ ಮಾಡೋದಾದ್ರೆ ಒಂದು 10-12 ಗಟ್ಟಿಯನ್ನು ಮಾಡ್ಬೋದು. ಹಲಸಿನಕಾಯಲ್ಲಿ ಎರಡು ವಿಧ ಇರ್ತದೆ. ನಮ್ಮ ಕೊಂಕಣಿ ಭಾಷೆಯಲ್ಲಿ ರೊಸಾಳ್ ಪಣಸು ಮತ್ತು
ಕಾಪು.
ಕಾಪು ಪಣಸು ಅಂತ ಎರಡು ವಿಧ ಇರ್ತದೆ. ಇದು ಕಾಪು ಪಣಸು ಅಂದರೆ ಗಟ್ಟಿ ಹಲಸಿನ ಹೋಳುಗಳು. ಇನ್ನೊಂದು ಮೆದು ಇರ್ತದಲ್ಲ, ಅದನ್ನು ಈ ರೀತಿ ಮಾಡಿದರೆ ಅಷ್ಟು ಒಳ್ಳೆಯದಾಗುದಿಲ್ಲ. ಅದಕ್ಕೆ ಬೆಳ್ತಿಗೆ ಅಕ್ಕಿಯನ್ನು ಹಾಕಬೇಕು. ಬೆಳ್ತಿಗೆ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಆ ಹೋಳುಗಳನ್ನು ಮತ್ತು ಬೆಳ್ತಿಗೆ ಅಕ್ಕಿಯನ್ನು ಒಟ್ಟಿಗೆ ಮಿಕ್ಸ್ ಮಾಡಿ 1-2 ಗಂಟೆ ಇಡಬೇಕು. ಆಗ ಅದರ ಸಿಹಿ ಮತ್ತು ನೀರಿನ ಅಂಶ ಬೆಳ್ತಿಗೆ ಅಕ್ಕಿಗೆ ಎಳೆದು ಕಡಿಯಲಿಕ್ಕೆ ಸುಲಭ ಆಗ್ತದೆ. ಮತ್ತೆ ಇಲ್ಲದ್ರೆ ಸಪ್ರೇಟ್ ಸಪ್ರೇಟ್ ಅದನ್ನು ನಾವು ಮಾಡಿದರೆ ಅದು ಹಿಟ್ಟು ತೆಳು ಹೋಗ್ತದೆ. ಅದಕ್ಕೋಸ್ಕರ ಒಟ್ಟು ಅಕ್ಕಿಗೆ ಆ ಹೋಳುಗಳನ್ನು ಮಿಕ್ಸ್ ಮಾಡಿ ಇಡಿ.
ಆ ಹೋಳುಗಳ ಪಸೆ ಅಕ್ಕಿಗೆ ಎಳೆದು ಅದು ಕರೆಕ್ಟ್ ಆಗ್ತದೆ. ಮತ್ತು ಇದೇ ರೀತಿಯಲ್ಲಿ ಅದನ್ನು ಕಡಿದು ಬೇಕಾದರೆ ಸ್ವಲ್ಪ ಬೆಲ್ಲವನ್ನು ಕಡಿಯುವಾಗಲೇ ಆ್ಯಡ್ ಮಾಡಿ, ಯಾಕೆಂದರೆ ಕೆಲವು ಹೋಳುಗಳು ಚಪ್ಪೆ ಇರ್ತವೆ, ಸಿಹಿ ಇರೋದಿಲ್ಲ. ಸಿಹಿ ಇದ್ದಕ್ಕೆ ಬೆಲ್ಲ ಮಿಕ್ಸ್ ಮಾಡೋ ಅಗತ್ಯ ಇಲ್ಲ, ಚಪ್ಪೆ ಇದ್ದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಬೇಕಾಗ್ತದೆ, ಅದು ಅಷ್ಟು ಟೇಸ್ಟ್ ಬರಲ್ಲ. ಅದಕ್ಕೋಸ್ಕರ ಆ ರೀತಿ ಸಹ ಅದನ್ನು ಮಾಡ್ಬೋದು. ಮತ್ತು ಆ ರಸ ಒಣಗ್ಸೋಕ್ಕೆ ಇದು ಅಕ್ಕಿ ಹಾಕಿದರೆ ತುಂಬ ಮೆದು ಆಗ್ತದೆ, ಅದು ಅಂಟು ಥರ ಆಗ್ತದೆ. ಅದಕ್ಕೆ ಬೆಳ್ತಿಗೆ ಅಕ್ಕಿನೇ ಒಳ್ಳೆಯದು. ನೋಡಿ, ಈಗ ನಾನು ರೆಡಿ ಮಾಡಿ ಇಟ್ಟ ತೆಂಗಿನ ತುರಿ ಮತ್ತು ಕಟ್ ಮಾಡಿ ಇಟ್ಟ ತೆಂಗಿನ ತುಂಡುಗಳನ್ನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಸ್ಪೂನಲ್ಲಿ ಮಿಕ್ಸ್ ಮಾಡಲಿಕ್ಕೆ ಸ್ವಲ್ಪ ದಪ್ಪ ಆಗ್ತದೆ, ಅದೇನು ನೀವು ಕೈಯನ್ನು ಒಳ್ಳೆ ಮಾಡಿ ಕ್ಲೀನ್ ಮಾಡಿ ಕೈಯಲ್ಲಿ ಮಿಕ್ಸ್ ಮಾಡಿ ಸುಲಭ ಆಗ್ತದೆ. ಯಾಕಂದರೆ ಇದು ಹಿಟ್ಟು ಸ್ವಲ್ಪ ಅಂಟು ಬರ್ತದಲ್ಲ, ಹಲಸಿನ ಹೋಳುಗಳ ಹಿಟ್ಟು ಸ್ವಲ್ಪ ಅಂಟು ಬರ್ತದೆ, ಅದರಿಂದ ಹೀಗೆ ಒಳ್ಳೆ ಮಾಡಿ ಮಿಕ್ಸ್ ಮಾಡಿ ಒಳ್ಳೆಯದಾಗ್ತದೆ. ಇದು ಬೇಯಿಸುವಾಗ ತೆಂಗಿನ ತುಂಡುಗಳು ಬೇಯಿಸುವಾಗ ತುಂಬ ಟೇಸ್ಟಾಗಿ ಅಗಿದು ತಿನ್ನುವವರಿಗೆ ತುಂಬ ಒಳ್ಳೆಯದು. ನೋಡಿ, ಈಗ ಮಿಕ್ಸ್ ಮಾಡಿ ಆಯಿತು. ಇನ್ನು ನಾವು ರೆಡಿ ಮಾಡುವ.
ಈಗ ನಾವು ಮಾಡ್ತಿದ್ದೇವಲ್ಲ, ಆ ರೆಸಿಪಿ ಹೆಸರೇ ನಾವು ಹೇಳಿಲ್ಲ, ಡೈರೆಕ್ಟ್ ಸ್ಟಾರ್ಟ್ ಮಾಡಿದ್ರೆ. ಅದ್ರದ್ದು ಹೆಸರು ಹಲಸಿನ ಹಣ್ಣಿನ ಕಡುಬು ಅಂತ ಹೇಳ್ತಾರೆ ಕನ್ನಡದಲ್ಲಿ, ಮತ್ತು ತುಳುವಲ್ಲಿ ಹಲಸಿನ ಎಲೆಯ ಗಟ್ಟಿ ಹೇಳ್ತಾರೆ, ಮತ್ತು ಹಾಗೆ ಕೊಂಕಣಿಯಲ್ಲಿ ನಾವು ಪೊನ್ಸಸು ಪಾತೋಡಿ, ಪೊನ್ಸಚಿ ಪಾತೋಡಿ ಅಂತ ಹೇಳ್ತೇವೆ. ಕೊಂಕಣರು ಕೂಡ ಹಾಗೇನೆ ಕರೀತಾರೆ ಪಾತೋಡಿ ಅಂತ. ಸೊ ಇವತ್ತು ನಾವು ಮಾಡುದು ಹಲಸಿನ ಹಣ್ಣಿನ ಕಡುಬು. ಈಗ ನಾನು ನಡ್ಕೊಂಡು ಹೋಗ್ತಿದ್ದೇವೆ ಸಾಗುವಳಿ ಈ ಮರದ ಎಲೆ ಅಂತ ತರಲಿಕ್ಕೆ. ನಮಗೆ ಎಲೆ ಕಡುಬು ಮಾಡಲಿಕ್ಕಿತ್ತಲ್ಲ ಹಲಸಿನ ಹಣ್ಣದು. ಸೊ ನಾವೀಗ ಹೋಗ್ತಾ ಇದ್ದೇವೆ ಮಳೆಯಲ್ಲಿ. ನೋಡಿ, ಹೀಗೆ ಛತ್ರಿ ಇಟ್ಕೊಂಡು ಹೋಗ್ತಾ ಇದ್ದೇವೆ. ನಮ್ಮ ಮನೆ ಹತ್ತಿರನೇ ಅದು, ತೋರಿಸ್ತಾನೆ ನೋಡಿ. ಅಪ್ಪ ಬಂದಿದ್ದಾರೆ, ಅವರು ತೆಗೆಸಿ ಕೊಡ್ತಾರೆ ಇದನ್ನು. ನೋಡಿ, ಇದೇ ಮರ, ಸಾಗುವಳಿ ಮರ. ಇದರಿಂದ ನಾವು ಈ ಎಲೆಯಿಂದ ನಾವು ಅದು ಎಲೆ ಕಡುಬು ಮಾಡುದು, ಅದು ಹಲಸಿನ ಹಣ್ಣದ್ದು. ಈಗ ನೀವು ಇದನ್ನೆಲ್ಲ ನೋಡಿ ನಿಮ್ಗೆ ಏನು ಅನಿಸ್ತಿದೆ? ಮುಂಗಾರು ಮಳೆಯದ್ದು ನೆನಪು ಬರಲ್ವಾ? ಮುಂಗಾರು ಮಳೆ ಮೂವಿಯದ್ದು ಛತ್ರಿ ಇಟ್ಕೊಂಡು ಇಡೀ ಮೂವಿ ಆಗಿದೆ ಅಲ್ಲ ಅದು. ಒಳ್ಳೆ ಮೂವಿ ಮಾತ್ರ. ನೋಡಿ, ಈ ಎಲೆಯನ್ನು ನಾವು ಬಳಸೋದು. ಇದಕ್ಕೆ ಸಾಗುವಾಳಿ ಮರ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಟೀ ಕುಡ್ ಅಂತ ಹೇಳ್ತಾರೆ. ಎಲೆ ತೆಗೆದು ತೆಗೆದು ಇಲ್ಲಿ ರಾಶಿ ಮಾಡಿದ್ದೇವೆ. ಇಲ್ಲಿ ನೋಡಿ, ಕೆಸುವಿನ ಎಲೆ ಎಲ್ಲ ಆಗಿದೆ. ಈಗ ಮಳೆಗಾಲದಲ್ಲಿ ಇದು ಕೂಡ ಮಾಡ್ತಾರಲ್ಲ.
ಈಗ ಎಲೆ ತಂದಿಲ್ಲಿ ಇಟ್ಟಿದ್ದೇವೆ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಮತ್ತೆ ಇದನ್ನು ತಯಾರಿಸುವುದಂತ ನಾನು ತೋರಿಸ್ತೇನೆ ಆಮೇಲೆ.
ತೊಳೆದು ಒಣ ಬಟ್ಟೆಯಲ್ಲಿ ಒರೆಸಿ ಒಳ್ಳೆ ಕ್ಲೀನ್ ಮಾಡಿ ಇಟ್ಟಿದ್ದೇವೆ. ಈ ಎಲೆಗಳಿಗೆ ಹೀಗೆ ನಾವೀಗ ಮಾಡ್ತಾ ಇದ್ದೇವೆ.
ಇದೆಲ್ಲ ಟ್ರೆಡಿಷನಲ್
ನೀವು ಇಡುವಾಗ ಹೀಗೆ ಇದ್ದದನ್ನು ಹೀಗೆ ನೋಡಿ, ಈ ರೀತಿ ಚಿಕ್ಕ ಎಲೆಗಳಿದ್ರೆ ಇದನ್ನು ಫೋಲ್ಡ್ ಮಾಡಲಿಕ್ಕೆ ನಾಲ್ಕು ಬದಿ ಸ್ವಲ್ಪ ಕಷ್ಟ. ಅದರಿಂದ ಈ ರೀತಿಯಲ್ಲಿ ನೀವು ಬಿಡಿಸಿ, ಈ ರೀತಿಯಲ್ಲಿ ಬಿಡಿಸಿ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿಯನ್ನು ಹರಡಿ ಹೀಗೆ ನೋಡಿ, ಹೀಗೆ ಫೋಲ್ಡ್ ಮಾಡಿ. ಈ ವಿಧಾನ ಬೇಯಿಸ್ಲಿಕ್ಕೆ ಸಹ ಸುಲಭ, ಯಾಕಂದ್ರೆ ಇದು ಬೇಗ ಬೇಯ್ತದೆ, ಯಾಕಂದ್ರೆ ತೆಳು ಇರ್ತದಲ್ಲ. ಇದು ಗ್ಯಾಸ್ನಲ್ಲಿ ಮಾಡುವವರಿಗೆ ಈ ವಿಧಾನ ತುಂಬಾ ಸುಲಭ, ಯಾಕಂದ್ರೆ ಹಾಗೆ ಮಡಚಿಟ್ರೆ ಅದಕ್ಕೆ ತುಂಬಾ ಹೊತ್ತು ಬೇಯಿಸ್ಲಿಕ್ಕೆ ಬೇಕು. ಇದನ್ನು ತೆಳು ಮಾಡಿ ಬಿಡಿಸಿ ನಡುವೆ ನಾವು ತೆಂಗಿನಕಾಯನ್ನು ಹರಡಿ ಹೀಗೆ ಫೋಲ್ಡ್ ಮಾಡೋದ್ರಿಂದ ಗ್ಯಾಸ್ನಲ್ಲಿ ಬೇಯಿಸುವವರಿಗೆ ಇದು ಬೇಗ ಆಗ್ತದೆ. ಇದಕ್ಕೆ ಜಾಸ್ತಿ ಅಂದ್ರೆ ಅಷ್ಟು ಹೊತ್ತು ಅದನ್ನು ಬೇಯಿಸುವಂತಷ್ಟು ಇದಕ್ಕೆ ಬೆಂಕಿ ಬೇಡ. ನೋಡಿ, ನಿಮ್ಮ ಹತ್ರ ತುಂಬಾ ಹಲಸಿನ ಹೋಳುಗಳು ಇಲ್ಲದಿದ್ದರೆ ಒಂದು 1/4 ಕೆಜಿ ಅಷ್ಟು ಇದ್ರೆ ನೀವು ಅಷ್ಟೇ ಅರ್ಧ ಕೆಜಿ ಅದಕ್ಕಿಂತ ಕಮ್ಮಿ ಅಕ್ಕಿಯನ್ನು ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಅದು ಅದೇ ರೀತಿ ಮಾಡ್ಬೋದು. ಯಾಕಂದ್ರೆ ಪರಿಮಳ ಈಕ್ವಲ್ ಬರ್ತದೆ, ಅದರದ್ದೇ ತೊಂದರೆ ಆಗುದಿಲ್ಲ. ಯಾಕಂದ್ರೆ ನಮ್ಮಾಚೆ ಬೇಕಾದಷ್ಟು ಸಿಗ್ತದೆ, ಎಲ್ಲ ಕಡೆ ಅದು ಸಿಗುದಿಲ್ಲ ಹಲಸಿನದ್ದು. ಕೆಲವರು ಕ್ರಾಯ್ಕಿದನ್ನು ಸಹ ಮಾಡ್ತಾರೆ, ಅದರಿಂದ ಅದೇ ರೀತಿ ನಾವು ಅಡ್ಜಸ್ಟ್ ಮಾಡ್ಬೋದು. ನೋಡಿ, ನೀವು ಎಲೆಗಳಿಗೆ ಹಿಟ್ಟು ಹಾಕುವ ಮೊದಲೇ ನೀರನ್ನು ಬಿಸಿ ಮಾಡಲಿಕ್ಕೆ ಇಡಿ. ಆಗ ನೀರು ಸರಿ ಬಿಸಿ ಆದ್ರೆ, ಸರಿ ಬಿಸಿಯಾಗಿ ಹೊಗೆ ಬರುವ ಹಾಗಿದ್ರೆ ಇದು ಹಿಟ್ಟು ತೆಳುವಾದ್ರೂ ಇದರ ಮೇಲೆ ಇಡುವಾಗ ಅದು ಕೂಡಲೇ ಗಟ್ಟಿ ಆಗ್ತದೆ, ಅದಕ್ಕೆ ಏನು ತೊಂದರೆ ಆಗುದಿಲ್ಲ. ಇಲ್ಲಾಂದ್ರೆ ಸ್ವಲ್ಪ ನೀರಾದ್ರೆ ಅದು ಎಲೆಯಲ್ಲೆಲ್ಲ ತಾಗ್ತದೆ. ಅದಕ್ಕೋಸ್ಕರ ಮೊದಲೇ ನೀವು ನೀರು ಬಿಸಿ ಮಾಡಿ ಇಡಿ. ಮತ್ತು ಮಾಡಿದ ಗಟ್ಟಿಗಳನ್ನು ಹೀಗೆ ಪಟಾಪಟ ಬಿಸಿಯಲ್ಲಿ ಇಟ್ಟು ಬಿಟ್ಟರೆ ಇದು ಒಳ್ಳೆಯದಾಗ್ತದೆ.
ಹಲಸಿನ ಎಲೆಯ ಗಟ್ಟಿ ರೆಡಿಯಾಗಿದೆ ನೋಡಿ, ಹೇಗೆ ಹಬೆ ಮೇಲೆ ಬರ್ತಿದೆ ಅದರದ್ದು ಬಿಸಿ ಬಿಸಿ ಆದ. ಈಗ
ನೋಡಿ, ಒಂದು ಟೈಪ್ ಮಾಡಿದ್ದನ್ನು ನಾವು ಮೊದಲು ಬೇಯಿಸ್ಲಿಕ್ಕೆ ಇಟ್ಟಿದ್ದೇವೆ ದಪ್ಪ. ಈಗ ನೋಡಿ, ಅದರ ಮೇಲೆ ನಾವು ತೆಳು ಮಾಡಿದ್ದನ್ನು ಅದರ ಮೇಲೆ ನಾವು ಇಡ್ತಾ ಇದ್ದೇವೆ.
ಹಲಸಿನ ಹಣ್ಣಿನ ಗಟ್ಟಿ ರೆಡಿಯಾಗಿದೆ. ಅದು ಬಿಸಿ ತಿಂದರೆ ಮಾತ್ರ ಅದರದ್ದೊಂದು ಖುಷಿನೇ ಬೇರೆ. ಮತ್ತು ಇದು ಮಿನಿಮಮ್ 1 ಅವರ್ ಇಡಬೇಕಾಯ್ತಾ ಅದು ಬಿಸಿ ಮಾಡಲಿಕ್ಕೆ. ಅಂದರೆ ಸರಿಯಾಗಿ ಗೊತ್ತಾಗ್ತದೆ, ಈ ಎಲೆ ಎಲ್ಲ ಗೊತ್ತಾಗ್ತದೆ ನೋಡು. ಹೀಗೆ ಸರಿ ಬೆಂದರೆ ಈ ರೀತಿ ಬರುತ್ತೆ, ಅದು ಎಲೆ ಅದು ಕಲರೇ ಚೇಂಜ್ ಆಗುತ್ತೆ ಕರೆಕ್ಟಾಗಿ. ಬೇರೆ ರೀತಿಯಲ್ಲಿ ಫೋಲ್ಡ್ ಮಾಡಿ ತೋರಿಸಿದ್ದಲ್ಲ ಹಚ್ಚುವಾಗ ಬೆಳಿಗ್ಗೆ ಎಲೆಗೆ. ಸೊ ಇದು ನೋಡಿ, ಒಂದು ಈ ರೀತಿ ದಪ್ಪ ಹಚ್ಚಿ ಇಟ್ಟದ್ದು, ಒಂದು ಈ ರೀತಿ ಇಟ್ಟದ್ದು ನೋಡಿ, ಎರಡು ಕೂಡ ಕರೆಕ್ಟಾಗಿ ಬೆಂದಿದೆ. ಈ ರೀತಿ ರೆಡಿ ಆಗುತ್ತೆ. ಮತ್ತು ತಿನ್ನಲಿಕ್ಕೆ ತುಂಬ ಖುಷಿ, ಇದರದ್ದು ಮಜನೇ ಬೇರೆ. ಇದೆಲ್ಲ ಮಾಡೋದು ಸೀಸನ್ ಮಳೆಗಾಲ ಮತ್ತು ಹಲಸಿನ ಹಣ್ಣು ಸಿಗುವಾಗ ಅಲ್ಲ. ಇದು ಗಟ್ಟಿ ಎಲ್ಲ ಮಾಡಿ ಇಟ್ಟರೆ ಆಗುತ್ತಾ? ಅದು ತಿನ್ನಲೇಬೇಕು. ಅಲ್ಲಿ ತನಕ ಹೇಗೆ ಹೇಳುದು, ಟೇಸ್ಟ್ ನೋಡಿ ಹೇಳಬೇಕಲ್ಲ. ಹೇಗೆ ಮಾಡಿ ಇಟ್ಟರೆ ಚೆನ್ನಾಗಾಗಿದೆ ಅಂತ ಹೇಳಿದರೆ ಹೇಗೆ? ಟೇಸ್ಟ್ ನೋಡಿ ಹೇಳ್ತೇನೆ ನಿಮಗೆ, ಆಯಿತಾ? ನೋಡಿ, ಈ ರೀತಿ ಕಟ್ ಮಾಡಬೇಕು. ಈಗ ಸ್ವಲ್ಪ ಮೆದು ಮೆದು ಇದೆ, ಯಾಕಂದ್ರೆ ಈಗ ಮಾಡಿದ ಮಾತ್ರ. ಸೊ ಸ್ವಲ್ಪ ಹೊತ್ತು ಇಟ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ, ಆಗ ಸರಿ ಆಗುತ್ತೆ. ನಾನು ಹೊರಗೆ ಬಂದು ಮನೆ ಅಂಗಳದಲ್ಲಿ ವಾಕ್ ಮಾಡ್ತೇನೆ. ಮಳೆ ಎಲ್ಲ ನಿಂತಿದೆ, ಹಾಗೆ ಸ್ವಲ್ಪ ವಾಕ್ ಮಾಡಲಿಕ್ಕೆ ಕೂಡ ಸರಿ ಆಗ್ತಿದೆ. ಹಾಗೆ ಹೇಳ್ತಾ ನಾನು ಇದು ಮಿನಿ ವ್ಲಾಗ್ ನಂದು ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ಈ ಮಿನಿ ವ್ಲಾಗಲ್ಲಿ ಜಾಸ್ತಿ ಏನಿಲ್ಲ, ನನ್ನ ಇವತ್ತದ್ದು ಡೇ ಅದು ಆ್ಯಕ್ಟಿವಿಟೀಸ್ ಮಾತ್ರ ಇತ್ತು. ಹಾಗೆ ಎಲ್ಲ ಡೇ ಸೇಮ್ ಇರಲ್ಲ ನಂದು, ವೆರೈಟಿ ವೆರೈಟಿ ಇದೆ. ಹಾಗೆ ನಂದಲ್ಲ, ಎಲ್ಲರದ್ದು ಕೂಡ ಹಾಗೆ. ಹಾಗೆ ನಾನು ಇದು ಸಣ್ಣ ಮಿನಿ ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತೇನೆ. ನಿಮಗೆಲ್ಲರಿಗೂ ಇದು ಇಷ್ಟ ಆಯಿತು ಅಂತ ನಾನು ಅನಿಸ್ತೇನೆ. ಜಾಸ್ತಿ ಏನಿಲ್ಲ, ನನಗೆ ಕೂಡ ಗೊತ್ತು. ಆದರೆ ನಿಮಗೆ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Take care, bye bye.